ಅಲ್ಲಿ ಹೋಗ್ಬರ್ರಿ ಒಬ್ರು ಯಾರು ಹೋಗ್ಬರ್ರಿ, ಇಲ್ಲೇ ಒಂದ ಕಡೆ.
ಚಲೋ ತನು ಏ ತೆಗೆದ್ರು ನೋಡಪ್ಪ.
ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡಿರಿ, ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ವ್ಲಾಗ್ ಚಾಲೂ ಮಾಡಾಕತ್ತೀನಿ. ಇವತ್ತಿನ ವ್ಲಾಗಲ್ಲಿ ಏನದ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬರ್ರಿ.
ಹ್ಞೂ ಬರ್ರಿ. ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು ನೋಡ್ರಿ. ತೊಳೆಯೋದು, ಒರ್ಸೋದು, ಗುಡ್ಸೋದು ಎಲ್ಲ ಆಯಿತು, ರಂಗೋಲಿ ಆಯಿತು. ಈಗ ಎಷ್ಟು ಸಂಕ್ರಾಂತಿ ಹಬ್ಬ. ಯಜಮಾನ್ರ ಅಂಗಡಿ ಬಂದ್ ಮಾಡ್ಯಾರೆ, ಸ್ವಲ್ಪ ಕೆಲಸ ಅದಾವೆ, ಹೊರಗಡೆ ಹೋಗೋವು, ಹಾಗಾಗಿ ಮಕ್ಕೊಂಡಾರ, ಇನ್ನೂ ಎದ್ದಿಲ್ಲ. ಹೇ ತನುಮನ, ಹೇ ದೀಪಾವಳಿ ದೀಪ. ಮಕ್ಕೊಂಡಾರ ಇವ್ರನ್ನ ಇಲ್ಲಿ. ಅಡುಗೆ ಮನೆಗೆ ಬಂದು ನೋಡ್ರಿ, ಮ್ಯಾಟ್ ಒರೆಸುವಾಗ ತೆಗೆದು ತೆಗೆದು ಹಾಕಿರ್ತೀನಲ್ರಿ. ಈಗ ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣ. ನಾಷ್ಟಕ್ಕೆ ಏನಂದ್ರೆ ಇವತ್ತು ಸ್ಪೆಷಲ್ ಆಗಿರೋದು ಹೆಸರು ಕಾಳು ದೋಸೆ ರೀ. ಭಾಳ ದಿನ ಆಯಿತು ಹೊಸ ಮನೆಗೆ ಬಂದಮೇಲೆ ಒಂದು ಪಡ್ಡು ಮಾಡಿದ್ವಿ ರೀ. ಆ ಅಜ್ಜ ಅಜ್ಜಿ ಕರ್ಸಿದ್ವಲ್ಲ ಅವತ್ತು, ಅದು ಬಿಟ್ರೆ ಮತ್ತೆ ಮಾಡಿದ್ದಿಲ್ಲ. ಹಾಗಾಗಿ ಹೆಸ್ರು ಕಾಳಕ್ಕೆ ಹೇಗೋ ಮನ್ವಿ ತಂದು ಹಾಲಿಡೇ ಐತಿ, ದೋಸೆ ಮಾಡೋಣ ಅಂತೇಳಿ ದೋಸೆ ಮಾಡುವಂತೆ ಅಂದರು. ಹಾಗಾಗಿ ಹೆಸ್ರು ಕಾಳು ನೆನೆ ಹಾಕೀನಿ ರೀ. ಈಗ ಇವನ್ನ ರುಬ್ಕೊಂಡು ರುಬ್ಬಿಟ್ಟು ಚಟ್ನಿ ಮಾಡ್ತೇನೆ ರೀ. ಚಟ್ನಿ ಮಾಡಿ ದೋಸೆ ಹಾಕ್ತೀನಿ. ಮತ್ತು ಇದೇನು ಅನ್ನ ನೋಡ್ರಿ, ಎಷ್ಟು ಅನ್ನ ಉಳ್ದೈತೆ ರಾತ್ರಿ. ತನು ಮನೆಗೆ ಬ್ರಷ್ ಪೇಸ್ಟ್ ಹಚ್ಕೊಟ್ಟು ಬರ್ತೀನಿ ರೀ. ಹಾಲು ಸ್ವಲ್ಪ ಚಹಾ ಮಾಡ್ತೀನಿ ರೀ. ಗಂಟ್ಲು ಯಾಕೋ ಕಟ್ಟಿದಂಗೆ ಐತೆ, ಮತ್ತು ಒಂಥರ ಕೆರ್ದಂಗೆ ಆಗತೈತಿ ಗಂಟ್ಲು. ಹಾಗಾಗಿ ಚಹಾ ಮಾಡ್ಕೊಂಡು ಕುಡಿದು ಇದನ್ನ ರುಬ್ತೀನಿ ರೀ. ಏ ತನು ಮನೆ, ಏನು ಗದ್ದಲ ನಿಮ್ಮಿಬ್ರದ್ದು? ಏನು ಶಿರ್ಸಿರ್ ಗದ್ದಲಿ ಗದ್ದ? ಸರಿ ಸ್ನೇಹಿತರೆ, ನಿನ್ನೆ ಹೋಗಿದ್ವಲ್ರಿ, ಹೊರಗಡೆ ಹೋಗಿದ್ದೆ ಸಂಜೆಗೆ. ಬರುವಾಗ ತರಕಾರಿ ತೊಗೊಂಬಂದಿದ್ವಲ್ರಿ, ಅದನ್ನು ರಾತ್ರಿನ ತೊಳೆದು ಎಲ್ಲ ಇಷ್ಟು ನೀರು ಬಸೆಯಂಗೆ ಇದ್ರಾಗ ಇಟ್ಟಿದ್ರಿ. ಇದು ಹೋಲಿರೋ ಸಾಣಿಗೆ ಇರ್ತೈತಲ್ರಿ, ಅದ್ರಾಗ ಇಷ್ಟು ಕ್ಲೀನ್ ಮಾಡಿಟ್ಟು ಇವನ್ನ ಮಾಡಿ ಮಾ ಅಡುಗೆ ಮಾಡಿ ಸತ್ಯಮ್ಮ ತೊಗೊಂಡೋಗಿ ತೊಗೊಂಡೋಗಿ ತೊಳ್ಕೊಂಬರೋ ಕೆಲಸ ತಪ್ಪುತ್ತೆ ರೀ. ಒಂದೇ ಸರಿ ತಂದು ಕೂಡ್ಲೆ ಇಷ್ಟು ತೊಳೆದು ಇಟ್ಬಿಟ್ರೆ ಇದು ಒಂದು ಹಾಳಿಗೆ ಹಾಕಿಡ್ತೀನಿ. ಮೆಣ್ಸಿನ್ಕಾಯಿ ಟೊಮೆಟೊ ಹಣ್ಣು ಇರಲಿಲ್ಲ, ಅವನ್ನಷ್ಟು ತೊಗೊಂಬಂದ್ರಿ ನಿನ್ನೆ. ಇವನ್ನ ಅದಟ್ರೆ ಕಸ್ ಹಳೆನೆಲ್ಲ ಸ್ವಚ್ಛ ಮಾಡಿ ಇದನ್ನ ಹಾಕಿಡ್ಬೇಕು ರೀ.
ಈಗ ಸ್ನೇಹಿತರೆ, ಇದು ಏನು ಹೆಸರು ಕಾಳು ರುಬ್ಬಾಕತ್ತೀನಿ ರೀ, ಮಿಕ್ಸಿ ಹಾಕಾಕತ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಅಂದ್ರೆ ಅಲ್ಲ ರೀ, ಆಮೇಲೆ ಒಂದೆರಡು ಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಬೇಕು ರೀ ಸಣ್ಣಗೆ. ಹಾಕದೇ ಇದ್ರೆ ನಡೀತೈತ್ರಿ, ಆದ್ರೆ ಇದು ಹಾಕಿದ್ರೆ ಒಂಥರ ಟೇಸ್ಟ್ ಭಾರಿ ಚಲೋ ಬರ್ತದೆ, ಹಾಗಾಗಿ ಹಾಕಿ ಮಾಡೋದು. ಆಮೇಲೆ ಹೆಸ್ರು ಕಾಳಲ್ರಿ ಹಸಿರಾಗುತ್ತೆ ಅದು ಹಿಟ್ಟು. ಆಮೇಲೆ ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ರೆ ಗೊತ್ತಾಗೋದಿಲ್ಲ, ನೋಡಿಕೊಂಡು ಖಾರ ಹಾಕೋಬೇಕು ಅಷ್ಟೇ ರೀ. ಎರಡಿಲ್ಲ ಮೂರು ಹಾಕ್ಕೋಬೋದು ಅಷ್ಟೇ. ನಾನು ಒಬ್ಬಾಕೆ ಆದ್ರೆ ಇನ್ನೂ ಜಾಸ್ತಿ ಹಾಕಿರ್ತೀನಿ, ಮಕ್ಕಳ ಸಲುವಾಗಿ ಎರಡು ಹಾಕೋತೀನಿ. ನೀರೆಲ್ಲ ವಾಶ್ ಮಾಡಿಟ್ಟಿನಿ ರೀ ಇದನ್ನು. ಇದಿಟ್ಟು ರುಬ್ಬಿ ಚಟ್ನಿಗೆ ಎಲ್ಲ ರೆಡಿ ಮಾಡಿಟ್ಟು ಹೋಗಿ.
ಮಮ್ಮಿ, ಆಕಿಮ್ ದೋಸ್ತಲ್ಲಿ ಆಕಿಮ್ ದೋಸ್ತಲ್ಲಿ ತಂದೆ.
ಓಪ ಏನು ಮಾಡ್ತಿ? ಹಾಂ, ಕುಡಿತೀನಿ ತೊಂಬೋ. ಇಷ್ಟಿಷ್ಟು ಮಾಡಿಕೊಂಡು ಎರಡು ಸರಿ ಹಾಕೊಂಡು ರುಬ್ಬಿಡೋದು.
ತೋಚಿ
ತಿಂದೆ ಸಾಕು, ಪಶ ತಗೋ.
ಪೈಸೆ ತೋಲ್ಲ.
ಐಸ್ ಕ್ರೀಮ್ ಮಾರ ಆಟ ಆಡಕತ್ತಾರ ಅವ್ರು ಬೆಳಿಗ್ಗೆ ಬೆಳಿಗ್ಗೆನ. ಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ಕೊಂಡು ರುಬ್ಬಿದ್ರೆ ನೀರಿಗೆ ಮಾತ್ರ ಈಗ ನೆನ್ಸಿಟ್ಟಿರ್ತೀವಲ್ಲ, ಇದೇ ನೀರು ಹಾಕ್ಕೊಂಡು ರುಬ್ಬೇಕ್ರಿ. ಅಂದ್ರೆ ಅದು ನೆಂದಿರೋ ನೀರು ಚಲೋ ಇರ್ತೈತೆ ರೀ. ಹಾಗಾಗಿ ಇದು ಕಸ ತೆಗೆದು ಬಿಡೋಣ, ಇಲ್ಲಾಂದ್ರೆ ಅಡುಗೆ ಮನೆ ಎಲ್ಲ ಇಲ್ಲೇ. ಈಗ ನೋಡಿರಿ ರುಬ್ಬಿದೆ ಎಲ್ಲ ರೆಡಿ ಆಯ್ತು ಹಿಟ್ಟು. ಇದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಹಾಕಿಟ್ಟು ಹೋಗಿ ಜಳಕ ಮಾಡ್ಕೊಂಬರ್ತೀನಿ ರೀ. ಆಮೇಲೆ ಸ್ವಲ್ಪ ಸಕ್ಕರೆ ಪುಡಿ.
ನಾಳೆ ಎಂಟು ಇಪ್ಪತ್ತೈದು ಆತು, ಇನ್ನೂ ಎದ್ದಿಲ್ಲ.
ಹ್ಞೂ ಅವ್ರ ಪಪ್ಪ ಇನ್ನೂ ಎದ್ದಿಲ್ಲ ರೀ, ಅಲ್ಲೇ ಎಂಟು ಇಪ್ಪತ್ತೈದು ಐತಿ, ಇನ್ನೂ ಎದ್ದಿಲ್ಲ ಪಪ್ಪ ಅನ್ನಕತ್ತಾನ ಮನ. ಸ್ವಲ್ಪ ಸಕ್ಕರೆ ಪುಡಿ ಹಾಕೋಬೇಕು ಕಲರ್ಗೋಸ್ಕರ.
ಏನ? ಈಗ ಟೈಮ್ ಇಲ್ಲ ಈಗ.
ಹಾಂ, ಈಗ ಟೋಟಲಾಗಿ ಹೆಸರು ದೋಸೆ ಹಿಟ್ಟು ರೆಡಿ ಆಯ್ತು ರೀ. ಒಂದ್ಸರಿ ಸರಿಯಾಗಿ ಮಿಕ್ಸ್ ಮಾಡಿಟ್ಟು ಬಿಟ್ರೆ ಆಯಿತು.
ಕೊಟ್ಟಾರ.
ಬಂದು ಚಟ್ನಿ ಒಂದು ಹೆಚ್ಕೋತೀನಿ ರೀ. ಕೊಬ್ಬರಿ ಮೊನ್ನೆ ದೇವ್ರಿಗೆ ಒಡ್ಸಿದ ಕಾಯಿ ರೀ ಇದು, ತೊಳ್ಕೊಂಬಂದೇನಿ. ಇದೊಂದು ಹೆಚ್ಚಿ
ಬಾಯ್ ಕೊಟ್ಟಾರಿಲ್ಲ.
ಚಟ್ನಿ ಒಂದು ಹಾಕ್ಕೋಬೇಕು. ಇಷ್ಟ ನೋಡಿರಿ, ಏನಿಲ್ಲ. ಒಂದು ಗ್ಲಾಸ್ ಹೆಸ್ರು ಕಾಳು ತೊಗೊಂಡಿದ್ರೆ ಅರ್ಧ ಗ್ಲಾಸ್ ಅಕ್ಕಿ ಹಾಕೋಬೇಕು ಅಷ್ಟೇ, ಮತ್ತೇನಿಲ್ಲ. ರಾತ್ರಿ ನೆನೆಸಿಟ್ರೆ ಬೆಳಗ್ಗೆ ಈ ಥರ ರುಬ್ಬಿಕೊಂಡು ರೆಡಿ. ಬಿಸಿನೀರು ಇಟ್ಟೀನಿ ರೀ. ಕಾಶಿ ಮಿಕ್ಸಿ ಹಾಕೊಂಡು ನಿಂತ್ಬಿಟ್ಟೀನಿ, ತಣ್ಣಗಾಗ್ಬಿಟ್ಟವ. ಹಾಗಾಗಿ ಹೊಳ್ಳಿ ಇನ್ನೊಂದು ಸ್ವಲ್ಪ ಇನ್ನೊಂದು ಗ್ಲಾಸ್ ನೀರು ಹಾಕಿ ಬಿಸಿ ಮಾಡಾಕತ್ತೀನಿ. ಇದು ಹಾಲು ಒಂದು ಕಾಶಿ ಇಡ್ತೀನಿ. ಕಾಯ್ತವ್ರಿ ನೀರು. ಮನೆ ತನ ಬಿಸಿನೀರು ಕುಡಿತೀರಿ? ಬಿಸಿ ನೀರು. ಹ್ಞೂ ಚಟ್ನಿ ಮಾಡಾಕತ್ತೀನಿ ನೋಡ್ರಿ. ಇದಕ್ಕೆ ಹಸಿ ಕೊಬ್ಬರಿ ಹಾಕೀನಿ, ಪುಟಾಣಿ, ಸ್ವಲ್ಪ ಉಪ್ಪು, ಖಾರ, ಜೀರಿಗೆ, ಕೊತ್ತಂಬರಿ ರೀ. ಒಣ ಖಾರ ಯಾಕೆ ಹಾಕೀನಿ ಅಂದ್ರೆ ಇದಕ್ಕೆ ಹೆಸರು ದೋಸೆ ಹಸಿರು ಕಲರ್ ಬರ್ತಲ್ಲ ರೀ, ಗ್ರೀನ್ ಕಲರ್ ದೋಸೆ ಆಗುತ್ತೆ, ಗ್ರೀನ್ ಕಲರ್ ಚಟ್ನಿ ಬೇಡ, ಪ್ರತಿ ಸಲ ಹಾಗೆ ಮಾಡಿರ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಕಲರ್ ಚೇಂಜ್ ಬರಲಿ ಚಟ್ನಿ ಅಂತೇಳಿ ಇವತ್ತು ಒಣ ಖಾರ ಪುಡಿ ಹಾಕೀನಿ ಅಷ್ಟೇ, ಮತ್ತೇನಿಲ್ಲ. ಈಗ ನೀರು ಹಾಕೀನಿ ಸ್ವಲ್ಪ ರುಬ್ಬೋದು. ಈಗ ನೋಡಿರಿ ಸ್ನೇಹಿತರೆ, ಚಟ್ನಿ ರೆಡಿ ಆಯಿತು. ಕಲರ್ ನೋಡ್ರಿ ಏನು ಡಿಫ್ರೆಂಟಾಗಿ ಬಂದೈತಲ್ರಿ, ಮಸ್ತ್ ಬಂದೈತೆ. ಮಸ್ತಾಗಿ ಚಟ್ನಿ ರೆಡಿ ಆತ್ರಿ. ಇದಕ್ಕೆ ಒಗ್ಗರಣೆ ಕೊಡಲ್ರಿ ನಾನು ಚಟ್ನಿಗೆ, ಹಿಂಗೆ ತಿನ್ನೋದಷ್ಟೇ. ಇದ್ರಾಗ ಇರಲಿ ಬೌಲ್ಗೆ, ಆಮೇಲೆ ತೆಗಿತೀನಿ.
ಈಗ ನಾನು ತನು ಮನೆಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದೆ. ಈಗ ಅವ್ರ ಮಮ್ಮಿ ಸ್ನಾನಕ್ಕೆ ಹೋಗ್ಯಾಳ್ರಿ. ಅವ್ರು ಬಂದಮೇಲೆ ನಾವು ರೆಡಿಯಾಗಿ ಈಗ ಮುಂದೆ ಏನು ಕಾರ್ಯಕ್ರಮ ಅಂತ ಹೇಳ್ತೇನೆ ರೀ. ನೋಡಿರಿ, ನಮ್ಮ ಮನೆಗೆ ಇಬ್ಬರು ಸೇಮ್ ಸೇಮ್ ಡ್ರೆಸ್ ಹಾಕ್ಸಿ.
ಸ್ನೇಹಿತರೆ, ಈಗ ನೋಡ್ರಿ ದೋಸೆ ಮಾಡಾಕತ್ತೀನಿ. ಯಾಕಂದ್ರೆ ಜಳಕ ಮಾಡಿ ಬಂದೆ, ಸ್ವಲ್ಪ ಕೆಲಸ ಇತ್ತು, ಫೋನ್ ಹಿಡ್ಕೊಂಡು ಕೂತೆ ಮತ್ತೆ ಹಂಗೆ ಸ್ವಲ್ಪ ಲೇಟ್ ಆಯ್ತು. ಟೈಮ್ ಒಂಬತ್ತುವರೆ ಆಗೈತ್ರಿ. ಈಗ ನಾಷ್ಟ ಮಾಡಾಕತ್ತೀವಿ. ಯಜಮಾನ್ರು ಈಗ ಹೋದ ಜಳಕಕ್ಕೆ. ತನು ಮನಗ ಹಸಿವು ಭಾಳ ಆಗ್ಬಿಟ್ಟೈತ್ರಿ ಪಾಪ. ಒಂಬತ್ತುವರೆ ಅಂದ್ರೆ ಮತ್ತೆ ಟೈಮ್ ಭಾಳ ಆಯ್ತು. ಓಪ ದಿನ ಸ್ಕೂಲ್ ಇದ್ದಾಗ ಎಂಟುವರೆ ಅನ್ನತ್ಲೆ ಟಿಫನ್ ಆಗಿರ್ತೈತಿ ಅವ್ರಿಗೆ.
ಮಮ್ಮಿ
ಹೋಗಂದ ಉಳ್ಳಾಗಡ್ಡಿಗೆ ಹಚ್ಕೊಂಡು ಹಿಂಗೆ ಎಣ್ಣೆ ಹಚ್ಚಿ ಮಾಡ್ತೀನಿ ರೀ ಯಾವಾಗಲೂ ನಾ ದೋಸೆನ. ಓಪ ಹಾಂ ಹೋಗಿದ್ನಲ್ಲ, ಹಾಂ ಏನಾಯ್ತು? ಹ್ಞೂ ಹ್ಞೂ ಹೌದಾ? ಇದೊಂದು ದೃಷ್ಟಿ ತೆಗಿಯನ್ರಿ ನಮ್ಮ ತನು ಬಂಗಾರಾಗ. ಈಗ ನೋಡ್ರಿ ಒಂದು ಪುಟಾಣಿ ದೋಸೆ ತೆಗೆದೇ ಮಾಡಿ ಭಾಳ ರುಚಿ ರುಚಿಯಾಗಿ ಬರ್ತೈತೆ ರೀ ದೋಸೆ. ಹೆಸರು ದೋಸೆ ಅಕ್ಕಿ ದೋಸೆಗಿಂತ ಭಾಳ ಅಂದ್ರೆ ಭಾಳ ಫೇವ್ರೇಟ್ ಇದು.
ದೃಷ್ಟಿ ತೆಗಿಬೇಕು ತಡಿ, ನಿಂಗೆ ಇಲ್ಲಿ ಕೊಡ್ತೀನಿ. ಆಯ್ತು ನೋಡಿ, ಇಲ್ಲಿ ಬಂತು. ವಾವ್, ನೋಡ್ರಿ ಏನು ಮಸ್ತ್ ಬಂದೈತಿ ದೋಸೆ. ನಿಜವಾಗಿ ಭಾಳ ರುಚಿ ಇರುತ್ತೆ. ನಾ ಸುಮಾರು ಸರಿ ಶೇರ್ ಮಾಡೀನಿ ರೀ ದೋಸೆ ರೆಸಿಪಿ ಇದನ್ನು. ಓಪ ನೋಡ್ರಿ ಏನು ಸಖತ್ ಬಂದೈತಿ, ಕಲರ್ ಗಿಲ್ಲರ್ ಎಲ್ಲ ನೋಡ್ರಿ. ನಮ್ಮ ತನು ಬಂಗಾರಿ ಮನು ಬಂಗಾರಿ ತಿಂತಾರೆ ಈಗ. ಪಾಪ ಹಸಿವು ಆಗ್ಬಿಟ್ಟೈತೆ ಅವ್ರಿಗೆಲ್ಲ. ದೋಸೆ ಆದ್ರೆ ಈಗ ಸುದ್ದಕ್ಕೆ ಸ್ವಲ್ಪ ಸುತ್ತ ಎಣ್ಣೆ ಹಾಕಿ ತೆಗಿತೀನಿ ಅದನ್ನು. ಈಗ ಇಲ್ಲಿ ನೋಡ್ರಿ ದೋಸೆ ಏನು ಸಖತ್ತಾಗ್ಯಾವ ದೋಸೆ, ಹೆಸರು ದೋಸೆ ಚಟ್ನಿ. ಸೀರೆ ಉಟ್ಕೋಬೇಕ್ರಿ, ಹೊರಗಡೆ ಹೊಂಟಿವೆಲ್ಲ ಸೀರೆ ಉಟ್ಕೋಬೇಕು, ಹಂಗಾಗಿ ನಟಿ ಹಾಕೊಂಬಂದೀನಿ. ನಾಷ್ಟ ಆಗೋದು ಹೋಗಂದ ನೋಡ್ರಿ, ಎಲ್ಲೂ ಒಂಚೂರು ಹಿಡಿಯೋದು ಮಾತೇ ಇಲ್ಲ ಈಗ. ಹೋಗಂದ ನೋಡ್ರಿ. ಹಾಂ ನೋಡ್ರಿ, ಈಗ ಮತ್ತೊಂದು ಹಾಕಿ ನೋಡ್ರಿ ದೋಸೆ.
ವಾವ್, ಬಿಸಿ ಬಿಸಿ ನಮ್ಮ ಮನೆಯಲ್ಲಿ ಹೆಸರು ದೋಸೆ ನೋಡ್ರಿ, ಭಾರಿ ಅಂದ್ರೆ ಭಾರಿ ಆಗ್ಯಾವ. ಬರ್ರಿ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಮುಂದಿನ ಕಾರ್ಯಕ್ರಮ ಏನಂತ ಹೇಳ್ತೀವಿ. ಶಿಲ್ಪ ನೀನು ತಿನ್ಬಾ.
ಹ್ಞೂ
ಶಿಲ್ಪ ಬಿಸಿ ಬಿಸಿ ಮಾಡ್ಕೊಡತ್ತಾಳ್ರಿ. ಹುಡುಗರೆಲ್ಲ ತಿಂದ್ರೆ ನಾಷ್ಟ, ಈಗ ನಾ ತಿನ್ಬೇಕು. ನಾನು ಸ್ವಲ್ಪ ಕುಡಿಸಿ ನಾಷ್ಟ ಮಾಡ್ತೀವಿ.
ಕಂದ ಬೈ ಬೈ ತಿನ್ನ, ಎಲ್ಲ ತಣ್ಣಗಾಗ್ಯಾವು.
ನಮ್ಮ ಮನ್ಯಾಗ ಸಂಕ್ರಾಂತಿ ದಿನದ ಹಬ್ಬ ಹೆಂಗಿತ್ತು ನೋಡ್ರಿ. ಹ್ಞೂ ದವ್ವ ದವ್ವ.
ಇಲ್ಲಿ ಬಾ, ಹಾಕ್ಬಿಡ್ ಬಾ.
ಹ್ಞೂ
ಇಲ್ಲಿ ಬಿಸಿ ದೋಸೆ ಅಂತೀನಿ ಪಪ್ಪನ ಜೊತೆ.
ಅದು ಆರೈತೆ. ಬಿಸಿ ಬಿಸಿ ಬೇಕಾ ನಿಂಗೆ? ಇದ್ರ ಇದ್ರ ಕೆಳಗೆ ಗ್ಯಾಸ್ ಹಚ್ಚು ನಾನು ಪ್ಲೇಟ್ ಕೆಳಗೆ.
ಹ್ಞೂ
ಹ್ಞೂ ಹ್ಞೂ ತಗೋ ನೀನು ತಿನ್ ಬಾ.
ಹೆಂಗವ್ರಿ ದೋಸೆ ಚಟ್ನಿ ಹೆಂಗೈತಿ?
ಮಸ್ತ್ ಅಂದ್ರೆ ಮಸ್ತ್ ಆಗೈತೆ. ಎಷ್ಟೊತ್ತ ನಾನು ಹೇಳಿದ್ನಲ್ಲ.
ಮಸ್ತ್ ಆಯ್ತಾ? ಹ್ಞೂ ಸರಿ.
ಹ್ಞೂ ಆಮೆ ಆಮೆ
ಆ ಕಂದನ ಕರ್ಕೋರಿ, ಸ್ವಲ್ಪ ತಿನ್ನತಿ ಕಿರಿಕಿರಿ ಕೊಡತ್ ನಾವು ಹೋದಲ್ಲದು ಹೊರತುಂಬ ತಿನ್ಸ್ರಿ.
ಬಾಕಂತ ಇಲ್ಲಿ ನಾವು ಬಾಲ್ ದೊಡ್ಡ ಹೋಗೋಣ ಬಾ, ಬೇಗ ತಿನ್ನು.
ತನ್ನ ಕೈಲಿ ಒಂದು ಎರಡು ತುತ್ತು ತಿಂದನ್ರಿ, ಅಲ್ಲೇ ನಾಟಕ ಮಾಡಕತ್ತೇನೆ ನಾನು ತಿಂದೀನಿ ಅಂತೇಳಿ.
ತಿನ್ಸ್ತೀನಿ ಬಾ ತನ್ಮಾಯ್.
ನಮ್ದು ಹೋಲಿ ಮೀನ್ರಿ ದೋಸೆ ಏನಾಯಿತು ನೋಡೇ ಇಲ್ಲ ನೋಡ್ರಿ. ತಾನೇ ಎಲ್ಲ ರೆಡಿಯಾಗಿ ನಿಂತು ಬಿಟ್ಟೈತಿ, ತಕೊಬರ್ರಿ ನನ್ನ ಅಂತೇಳಿ. ವಾವ್, ಸಖತ್ತೈತೆ ನೋಡ್ರಿ ದೋಸೆ.
ಆಯ್ತಾ ಶಿಲ್ಪ,
ಹಾಂ ಆಯ್ತು ರೀ.
ಹೋಗೋಣವಾ?
ಹಾಂ ಹೋಗೋಣ.
ಹಾ ಹಾ
ಹ್ಞೂ ಯಾವ್ರಿಗೆ ಹೊಂಟ್ರಿ? ರೆಡಿ ಎಲ್ಲಿಗೆ?
ಚಪ್ಪತಾಯಿ ಸೀರೆ.
ಸೂಪರ್ ಸ್ಟಾರ್ ನನ್ನ ಸೀರೆ ಊಟ ಅಂತ್ರಿ ಮಮ್ಮಿ.
ನೋಡ್ರಿ ನಮ್ಮ ತನು ಹೇಳಾಕತ್ತಾನ.
ತೋರಿಸು ಅಂತ. ಇದು ಎಲ್ಲೈತಿ ಗಂಡು? ಇಲ್ಲೇ ನೋಡು. ಹೌದಾ ಅಲ್ಲ? ಆ ಸೀರೆಗೆ ಹೆಸರು ಬಿದ್ದು ಬಿಡ್ತು ನೋಡ್ರಿ, ಸುವರ್ಣ ಸೂಪರ್ ಸ್ಟಾರ್ ಸೀರೆ ಅಂತೇಳಿ. ನಮ್ಮ ಮನು ಅಂತನೂ ಅಂತ ತೆಗ್ದಾಗಿಂದ ಹಂಗ ನಿಂತಾನ.
ನಾನು ಫೋನ್ ಅಲ್ಲ, ನಾನು ಟಿವಿಯಲ್ಲಿ ನೋಡಿ.
ನೀ ಟಿವಿ ಒಳಗೆ ನೋಡಿದ್ಯಾ?
ರೆಡಿ.
ನೋಡ್ರಿ ನಾನು ಹೆಂಗೆ ಕಾಣಕತ್ತೀನಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಶ್ರದ್ಧಾ ಸಿಸ್ಟರ್ ಕೊಟ್ಟಿರೋ ಕಿವಿದು ಇದು ನೆಕ್ಲೆಸ್.
ಕಿವಿದ ನೆಕ್ಲೆಸ್.
ಹಾಂ, ಎರಡು ಅವ್ರು ಕೊಟ್ಟಿದ್ದು.
ಹ್ಞೂ
ಆ ಸೀರೆ ಹೆಂಗೆ ಉಟ್ಟಿನಿ ಹೇಳ್ರಿ. ಈ ಥರ ಐತೆ ನೋಡ್ರಿ.
ಅಮ್ಮ ಚಪ್ಪಾಲತೆ.
ಸೂಪರ್ ಆಗೈತೆ. ನಮ್ಮ ತನು ಸೂಪರ್ ಆಗೈತೆ ಅಂತ ಅಂದ್ಬಿಡ್ರಿ.
ಮಗ ಏನಲ್ಲ.
ಈ ಥರ ಹುಟ್ಟಿನ್ರಿ.
ಅಮ್ಮ ಬಾತು ಶುಭನ ಶುಭತಾಯಿ
ಹಾಂ ಬರ್ರಿ, ಹ್ಯಾಪಿ ಸಂಕ್ರಾಂತಿ ಮಾಡೋಣ.
ಹ್ಯಾಪಿ ಸಂಕ್ರಾಂತಿ ಅಮ್ಮ.
ಕುಂಕುಮ ಇಷ್ಟ ಇರಲ್ಲ, ಎಲ್ಲ ಹಣಿ ಮೇಲೆ ಇದಾವ ಅಂತ ಇರಲ್ಲ, ಸಾಕ ಏನು ಬೇಡ.
ಹ್ಞೂ
ಹ್ಞೂ ಕುಂಕುಮ ಚಂದ
ಕುಂಕುಮ ಹಚ್ಕೋ ಬದಲಿಗೆ ಎಷ್ಟು ಮತ್ತೆ
ಅಂತ ತಂದ
ಇನ್ನೂ ಎಷ್ಟು ತಾಸು ಆಗುತ್ತಾ?
ಆಯ್ತು ಬರ್ರಿ, ಆಯ್ತು ಹೋಗೋಣ. ಆಯ್ತು, ನಾ ಸೀರೆ ಉಟ್ಕೊಂಡ್ರೆ ಅಷ್ಟೇ ಕೆಲಸ, ಮತ್ತೇನೇ ಇಲ್ಲ ನೋಡ್ರಿ.
ಆಯ್ತಾ, ಕೇಳಿದೆ ನಾನು ಅಷ್ಟೆ.
ಪಪ್ಪ
ಓ ಬಂಗಾರಿ. ಹ್ಞೂ ಸರಿ. ಸ್ಮೈಲ್.
ಸ್ನೇಹಿತರೆ ಈಗ ನೋಡ್ರಿ ಎಲ್ಲರೂ ರೆಡಿ ಆಗೀವಿ. ನಾವಿಬ್ರು ಅಂತೂ ನಿಮ್ಗೆಲ್ಲ ಗೊತ್ತಾಗಿರ್ತೈತೆ ಸುವರ್ಣ ಸೂಪರ್ ಸ್ಟಾರ್ ಲುಕ್ ಇದು. ಆ ಲುಕ್ ಅಲ್ಲ, ಡ್ರೆಸ್ ಕೋಡ್ ಅಷ್ಟ ಅಲ್ಲಿ ಹಾಕೊಂಡಿದ್ವಿ ಇಬ್ರು. ಅವ್ರು ಅದು ಹಾಕೊಂಡಿದ್ರು, ನಾನು ಇದು ಸೀರೆ ಉಟ್ಟಿದ್ದೆ, ಬಳಿನ ಅದು ಹಾಕೊಂಡಿನ್ರಿ.
Imagine, imagine, imagine.
ಇದಂತೂ ಹೇಳಿದ್ನಲ್ಲ ಶ್ವೇತಾ ಸಿಸ್ಟರ್ ಕೊಟ್ಟಿದ್ದು ಕಿವಿದೈತಿ.
ಇಬ್ರು same same.
ಹ್ಞೂ ಹ್ಞೂ ಈಗ ನೋಡಿದೆ ಮಾರಣಿ.
ಇವರಿಬ್ರು ಸೇಮ್ ಸೇಮ್ ಮಾಡ್ಯಾರ, matching Matching.
Imagine, imagine, imagine.
ಹೇಳ್ರಿ, ವಿಶ್ ಮಾಡನ್ರಿ.
ಹ್ಞೂ
Imagine, imagine.
ನೀನಂತ ನಾ ವಿಶ್ ಮಾಡಿ, ನೀವು ಮಾಡ್ರಿ ಇವತ್ತು ಸೇರಿ.
ನೀವು ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಬಾಪ ಇಲ್ಲಿ ಬಾ. ಹಾಂ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.
ಹೇಳ್ತಾನೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ
ಅಪ್ಪ
ಎಲ್ಲರಿಗೂ ಮಕರ ಸಂಕ್ರಾಂತಿಯ
ಎಲ್ಲವೂ ಮುತ್ತಂತಿ ಸಂತೈಯ ಹಬ್ಬ
ಹಬ್ಬದ ಶುಭಾಶಯಗಳು.
ಶುಭಾಲಯಗಳು.
ಎಳ್ಳು ಬೆಲ್ಲ ತಿಂದು ಒಳ್ಳೆಯರಾಗ್ರಿ.
ಒಳ್ಳೆ ಮಾತಾಡ್ರಿ.
ಹ್ಞೂ
ಹಾಂ, happy Sankranti.
Happy Sankranti mummy.
Thank you.
ಹ್ಞೂ happy Sankranti.
Thank you.
Happy Sankranti ಅಪ್ಪ.
Happy Sankranti ಕಂದ.
Thanks ಪಾ. ಹ್ಯಾಪಿ ಸಂಕ್ರಾಂತಿ ತನು. ಹ್ಞೂ ಬಾಲ್ ಮನು. ಹ್ಯಾಪಿ ಸಂಕ್ರಾಂತಿ. ನಂಗೆ ತಿನ್ನಿಸು.
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ ಪಪ್ಪ.
ತಾನು ನಂಗೆ ತಿನ್ಸಲ್ಲ ನೀನು.
ಹ್ಞೂ
ಹ್ಯಾಪಿ ಸಂಕ್ರಾಂತಿ
Thank you ಕಂದ.
ಪಪ್ಪ ಮತ್ತ
ಒಂದರಿ ಪಪ್ ನಿನಗ ಫಸ್ಟ್ ತಿನ್ಸಿದ್ದ.
ಹೌದಾ? ನಂಗೆ ಗೊತ್ತಿಲ್ಲ ಅದು. ನೀನು ಭಾಳ ಚಂದ ಚಂದ ಮಾತಾಡ್ತೀಯ ಅಂತಲ್ಲ.
ಹ್ಞೂ ಸ್ನೇಹಿತರೆ
ಹ್ಞೂ
ಆ ಸ್ವೀಟ್
ಕೊಡಮ್ಮ, ಕೊಟ್ಬಿಡು ಸ್ವೀಟ್ ಅಂತ ಕೊಡು.
ಹ್ಞೂ ಸ್ವೀಟ.
ಅಲ್ಲೇ ಸ್ವೀಟ್ ಅಂತ ಕುಣಿತ ನೋಡ್ರಿ ಮನ್ ಮನ್ವಿತದ್ದು
ಚಚ್ಚಿ
ಹ್ಞೂ ಏನು ಬರ್ಫಿ ರೀ.
ಸ್ವೀಟ್.
ಮೊನ್ನೆ ಹಬ್ಬ ನಮ್ಮ ಮನೆ ಒಬ್ಬನೇ ತಂದಿನಲ್ಲ.
ಬರ್ ಬರ್ಫಿ ಅಲ್ಲ, ಬರ್ಫಿ
ಬರ್ಫಿ ಅಲ್ಲ ಅದು ಬರ್ಫಿ.
ಬರ್ಫಿ.
ಹೌದು ಬಿಡಪ್ಪ, ನಮ್ಗೆ ಇಂಗ್ಲೀಷ್ ಬರಂಗಿಲ್ಲ ನಿಮ್ಮಂಗೆ, ನಾವು ಇಂಗ್ಲೀಷ್ ಮೀಡಿಯಮ್ ಅಲ್ಲಲ್ಲ.
ನಂಗೆ ಗೊತ್ತಾಯ್ತು ಇಂಗ್ಲೀಷ್.
ನಿಮ್ಮ ಮುಂದೆ ನಂಗೆ ಕಲಿಸಿ ಕೊಡು.
ನಾನು ಹಿಂದಿ ಮೇಲೆ ನಿನ್ನ ತಮಿಳ್ ಮೊನ್ನೆ ತಮಿಳ ಮೇಲೆ.
ಅವನು ಹಿಂದಿ ಮೀಡಿಯಂ ಅಂತ ನೋಡ್ರಿ ತಾನು. ಹ್ಞೂ ಹೌದು.
ಬರ್ಫಿ ಮಸ್ತ್ ಮಸ್ತ್ ಐತಿಲ್ಲ, ಆಕಿ ಭಾಳ ಕೇಳತ್ತಿಲ್ರಿ, ಹಾಗಾಗಿ ಹಬ್ಬಕ್ಕೆ ತರ್ತೀನಿ ಅಂತ ಹೇಳಿದ್ದೆ. ನಮ್ಮ ಮನೆ ಒಪ್ಲಂಗೆ ಭಾಳ ಇಷ್ಟಪಡ್ತೀನಿ ರೀ ಅವರು. ಹಿಂಗೆ ಖುಷಿ ಖುಷಿಯಾಗಿ ಇರೋಣ. ಖುಷಿ ಇಲ್ರಿ, ಭಾಳ ಜಗಳ ಮಾಡ್ತಾಳ್ರಿ ಆಕಿ, ಭಾಳ ಜಗಳ ಗಂಟೆದ
ಇನ್ನ ಅದೇನು
ಅಷ್ಟೆಲ್ಲ ಅವು ಮಾತಾಡ್ರಿ. ಆಮೇಲೆ
ಇಲ್ಲಿ ಇಲ್ಲಿ ನನ್ನ ಮಗ ಹೇಳ್ತಾನೆ ನೋಡ್ರಿ ಯಾರು ಜಗಂಟದ ಅಂತ.
ಯಾರು ಜಗಳ ಅದಾರ ಮನು?
ನೀನ ನೀನ
ನಾನು. ಹ್ಞೂ ಒಟ್ಟು ಅವ್ರ ಮಮ್ಮಿ ಸಪೋರ್ಟ್ ಅವ್ ಏನಾಗಲಿ, ಅವ್ರ ಮಮ್ಮಿ ಏನೋ ಮಾಡಿದ್ರೆ ಅವ್ನು ಕರೆಕ್ಟು. ಏನು ನಿಂತ್ಕೋ.
ಸತ್ಯನ್ ಸಾವಿತ್ರಪ್ಪ ರೀ ನನ್ನ ಮಗ, ಸತ್ಯನ ಹೇಳೋದು ಮನು.
ಹ್ಞೂ ಇಲ್ರಿ, ಎಲ್ಲ ವಿಷಯ ಸತ್ಯ ಆತನ.
ಇನ್ನೊಂದು ತನು ಲಾಸ್ಟ್.
ಪಪ್ಪ ವಿಷಯ ಮಾತ್ರ ಒಟ್ಟು ಅವ್ರ ಮಮ್ಮಿ ಏನು ಮಾಡಿದ್ರು ಪಪ್ಪನ ಸಪೋರ್ಟ್ ಅರ್ಥ ಇರಂಗಿಲ್ಲ. ಅದೆಲ್ಲ ಅಲ್ಲಿ ಕರ್ಕೊಂಡು ಹೋಗಕ್ಕೆ ಪಪ್ಪ ಬೇಕಾ? ಹೌದಿಲ್ಲ? ಹಾಂ, ಬರೀ ಮಮ್ಮಿ ಸಪೋರ್ಟ್ ಮಾಡ್ತಿಲ್ಲ ನೀ?
ಹ್ಞೂ ಸಾಕು ಈಗ ಮಾತಾಕೋ, ಬರ್ರಿ ಹೋಗಣ್ರಿ ಸ್ನೇಹಿತರೆ. ಈಗ ನಾವು ಏನು ಬಾಗಲಕೋಟೆ ಹೊಂಟಿವಲ್ರಿ, ಇದೇ ಕಡೆ ಹೊಂಟಿವ
ಹಾಂ, ಬಾಗಲಕೋಟೆ ಹೊಂಟೀವಿ, ಇದೇ ಇರಲ್ಲ. ಓ ಬರ್ರಿ, ಮ್ಯಾಟ್ ನಿಜ ಅವ್ನು ಮ್ಯಾಟ್ರಿ ಬಾಲಿ
ಬಂದು ನೋಡ್ರಿ ಮ್ಯಾಟ್ರನ್ನ ಹೇಳಿಲ್ಲ, ಅವನ ಬಂದ್ಬಿಟ್ರಿ ಮ್ಯಾಟ್ರಿಗೆ.
ಹೇಳ್ಬೇಕಲ್ಲ. ಎದಕ್ಕೆ ಹೊಂಟಿಪ್ಪ ತನು ನಾವೀಗ?
ಬಾಗಲಕೋಟೆ ಹೊಂಟಿವ್ರಿ ಈಗ. ಎದಕ್ಕೆ ಹೊಂಟಿವಪ್ಪ?
ಎದಕ್ಕೆ ಹೊಂಟಿ?
ಉನ್ನ
ಏನು
ಇವು ಇವತ್ತು ಹಬ್ಬ ಅಲ್ರಿ ಸಂಕ್ರಮಣ.
ಬೇರೆ ಬೇರೆ ಬೇಕಂತ ನಾನು ಹೇಳ್ಕೊಟ್ಟು
ಅವು ಮೂರು ಹಾಂ ನಾ ಮಾತಾಡಕತ್ತೀನಿ. ಮೂರು ಟೈಟ್ ಆಗ್ಬಿಟ್ಟವ್ರಿ ಅವು, ಹಾಲಿಗೆಲ್ಲ ಹಿಡಿಯಾಕತ್ಯಾವ. ಅದಕ್ಕೆ ಅವ್ನು ತೆಗಸಿ ಮನ್ವಿತಿಗೆ ಕಿವ್ಯಾಗ ಐತಲ್ಲ ಹ್ಞೂ ಅಂಥದ್ದು ಸ್ಟೋನ್ ತೊಗೊಂಬರ್ತೀವಿ ರೀ.
ಈ ಥರ ಆಗ್ತೈತೆ.
ಆಮೇಲೆ ನಾನು ಒಂದೇನೋ ತೊಗೊಳೋದೈತ್ರಿ ಸರ್ಪ್ರೈಸ್ ಮನೆಗೆ, ಬಂಗಾರ ಅಂಗಡಿಯಾಗ ಐತಿ ಕೆಲಸ.
ದೀಪ, ಬೆಳ್ಳಿ ದೀಪ.
ಚಲೋ ಆಯ್ತು, ನನ್ನ ಮಗ ಹೇಳ್ಬಿಡ್ತಾನೆ ನೋಡ್ರಿ ಯಾವ್ದು ಸರ್ಪ್ರೈಸ್ ಮಾಡೋಣ. ಹ್ಞೂ ಮಾರ್ಕೆಟಿಗೆ ಹೊಂಟೀವಿ. ಹಾಂ ಸರಿ
ಹ್ಞೂ
ಇಲ್ಲ, ಬಾಗಲಕೋಟೆ.
ಬರ್ರಿ, ಈಗ ಹೋಗಿ ತೊಗೊಂಬರೋಣ. ಈಗ ಹೋಗ ಹೋಗಣ್ರಿ, ಆಯ್ತಲ್ಲ ಎಲ್ಲ ನಾಷ್ಟ ಆದ್ರೆ ಭರ್ಜರಿ ನಾಷ್ಟ ಆತು, ಹೆಸರು ದೋಸೆ
ನೋಡ್ರಿ, ಮುಗೀತಲ್ಲ ಮುಗೀತಲ್ಲ ಈಗ.
ಬಾಯ್ ಬಾಯ್,
ಬಾಯ್ ಬಾಯ್.
ಎಲ್ಲರೂ ಮಸ್ತಾಗಿ ರೆಡಿ ಆಗೀವಿ.
ಮನೆಗೆ ಹೋಗುದು.
ಬರ್ರಿ ಈಗ ಹೋಗೋಣ ಬಾಗಲಕೋಟೆ ಸಿಟಿಗೆ
ನಿನ್ನೆ ವಿಡಿಯೋ ನೋಡಿಲ್ರಿ ಆಲ್ರೆಡಿ ನೀವು. ನಿನ್ನೆ ಸಂಜೆನಾಗ ಪ್ಲಾನ್ ಆಗಿತ್ರಿ ಇದು, ನಮ್ಮ ಮನೆ ಪ್ಲಾನ್ ಇದು. ಎಲ್ಲರೂ ಹೋಗೋಣ ಸಂಕ್ರಾಂತಿಗೆ, ಎಲ್ಲರೂ ಅಲ್ಲಿ ಹೊಂಟಾರ ಇಲ್ಲಿ ಹೊಂಟಾರ ಅಂತ ಹೇಳಿದ್ರು, ಆಟ ಮಾಡತ್ತಿದ್ದಾರೆ.
ಬಾಯ್ ಬಾಯ್
ಹಾಗಾಗಿ ಅವ್ನ ಸಂಬಂಧ ಸ್ವಲ್ಪ ಮಾರ್ಕೆಟಿಗೆ ಆಗುತ್ತೆ, ನಮ್ಮ ಸ್ವಲ್ಪ ಕೆಲಸ ಅದಾವು. ತನಗೊಂದು ಒಳ್ಳೆದೇನು ನೋಡಿ ಮೂರು ತೆಗಿಸಿ ಕರ್ಮ್ಯಾಗ ಚಲೋ ಎರಡು ಹಾಳು ತಂದ್ರ ಆತಂತ ಹೊಂಟೀವ್ರಿ.
ಬಾಯ್ ಬಾಯ್.
ಬರ್ರಿ.
ಚಲ್, let's go.
ಚಲ್ ಚಲ್.
ಈಗ ನೋಡ್ರಿ ಹೊಂಟಿವಿ. ಬರ್ರಿ ನಡ್ರಿ ಅಪ್ಪಾಜಿ ನಡಿ. ಬಿಸಿಲು ಜಗ್ಗ ಆತ್ರಿ, ಹನ್ನೆರಡು ಗಂಟೆ ಆತು. ಈಗ ಹೊಂಟಿವಿ, ಎಷ್ಟೊತ್ತಿಗೆ ಬರ್ತೇನೆ ಗೊತ್ತಿಲ್ಲ ಮುಗ್ಸ್ಕೊಂಡು. ಇವ್ರಿಬ್ರಂತೂ ಪಾಪ ಒಂದು ಒಂದು ಒಂಬತ್ತು ಗಂಟೆಗೆ ನಿಂತಾನ್ರಿ ಮನೆ ಹೊರಗೆ, ಬರ್ರಿ ಹೋಗೋಣ ಬರ್ರಿ ಹೋಗೋಣ ಅಂತ. ಏನ ಹಾಂ ಅದು ನೀರು ಅದ ಅದ್ರಾಗ ನೀರು ತೊಳ್ದಾರ ಗಾಡಿ ಒಣಗ ಎಲ್ಲ ನೀರು. ಸೀದಾ ಬಾಗಲಕೋಟೆಗೆ ಹೋಗಿ ಬಂಗಾರ ಅಂಗಡಿಯಾಗ ಸಿಗ್ತೀನಿ ರೀ.
ನೀನು ನೋಡಿದ ಯಾವ್ರದ ನೀರೊಳಗೆ? ನೀನು ನೋಡಿದ ಯಾವ್ರದು?
ಇದೊಂದು ಚಟ್ನಿ ಕೊಡು.
ತೂಕ ಮಾಡಿ ಹೇಳ್ಬೇಕ್ರಿ. ಇವು ಅವ್ರು ನೋಡಕತ್ತಾರ, ನಾ ಇವ್ ತೂಕ ಮಾಡಿಸ್ತಾರ. ನಾಳೆ ಬರ್ತೀವಿ ಸರ್. ಏನನ್ನ ದಿನ ಡೈಲಿ ಜಗಳ ಮಾಡೋದು.
ಡೈಲಿ.
ದಿನ ಸರ್ ನಡ್ಡಿ ಸಾಕೈತೆ ನೋಡ್ರಿ.
ಈ ಸೈಜ್
ತೆಗಿಬೇಡ್ರಿ, ತೆಗಿಬೇಡ್ರಿ ಅಕ್ಕಾರ, ತೆಗಿಬೇಡ್ರಿ.
ಚೆನ್ನಾಗೈತೆ.
ಅಲ್ಲಿ ಹೋಗ್ರಿ ಒಬ್ರು ಯಾರು ಹೋಗ್ರಿ.
ಚೆನ್ನಾಗೈತಲ್ಲ?
ಚಲೋ.
ಇಲ್ಲೇ ಒಂದ ಕಡೆ ನಿಲ್ಬಾರ್ದು. ಅವ್ರಿಗೆ ರೇಟ್ ಮಾಡಿ ಕೇಳ್ರಿ.
ಚಂದದವ.
ಅದ್ರ ಹಳೆ ರೇಟ್ ಮಾಡಿ.
ತನು ಏ ತೆಗೆದ್ರು ನೋಡಪ್ಪ, ಖುಷಿ ಆತ.
ತಗಸ್ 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 ತಗಸ್.
ಹೌದನ್ರಿ?
ಹಾಂ ರೀ.
ಅವ್ರ ಅನಿಕೆ ನೋಡೋಣಲ್ರಿ, ನನಗೂ ಅಂತ ಬೇಕಂತ ಬೇಕಂತ ಆತರ.
ಇಲ್ಲ, ತಕ್ಕೋತೀನಿ ತಕ್ಕೋತೀನಿ.
ಜಗ್ಬೇಡ, ಆಯ್ತಾಯ್ತು.
ಏನಾಗಿಲ್ಲ ಫೋನ್.
ಅದು ನೋಡಿ ಎಷ್ಟು ಚಲೋ ಇದೆ ನಿಮ್ಗೆ. ಹಾಂ
ಅಂದ್ರೆ ಬೈ ಬಂಗಾರದ ಮುಗ್ಮಟ್ ಹಾಕೋಣ.
ತನು ಸ್ಮೈಲ್. ಹಾಂ
ನಾಚಿಕೆ ನೋಡ್ರಿ. ತೊಗೊಂಡು ಬಂದೆ. ಇವರು ರೆಸ್ಟಿಗೆ ಹೋಗ್ತೀನಂತ ಅಳಾತಿದ್ರು, ಇಬ್ಬರು ಕರ್ಕೊಂಡು ಹೋಗಿದ್ರು ಯಜಮಾನ್ರು. ಹೆಂಗದ ನೋಡ್ರಿ, ಸೇಮ್ ಟು ಸೇಮ್ ಹಾಕೊಂಡು. ಏ ತನು, ನಮ್ಮ ತನು ನೋಡ್ರಿ ಹೆಂಗೈತಿ ಮುರು ತೆಗ್ದಿಂದ. ಏ ತನು, ಹಂಗೆ ಹಚ್ಚಿದ್ದೆ. ಏ ಮಕ್ಕಳ, ತನು ಮನು ಓಪ. ಹೌದಾ? ಹಾಂ ಹಾಂ, ಪಪ್ಪ ಬನ್ನ. ಹಾಂ, ಈಗ ನೋಡ್ರಿ ಹೊಂಟಿ ಮನೆಗೆ ತಗೊಂಡು. ಈಗ ನೋಡ್ರಿ ನಾವು ಬಾಗಲಕೋಟೆ ಮಾರ್ಕೆಟ್ನಾಗ ಇದೀವಿ. ಎಲ್ಲಿದೆ ಹೇಳ್ರಿ ಎಕ್ಸಾಕ್ಟ್ ಇದು? ಎಲ್ಲಿ?
ಇದಾ
ವಲ್ಲಭಾಯ್ ಚೌಕನ?
ವಲ್ಲಭ ಚೌಕ್ ಅಂತ ಕಡೆ.
ಹಾಂ, ಬಟ್ ಎಲ್ಲೇ ಅದೇ ರೋಡ್ ಬಾಗಲಕೋಟೆ ಮಾರ್ಕೆಟ್.
ಏ, ತರಕಾರಿ ಮಾರ್ಕೆಟ್ ಇಲ್ಲ.
ಹಾಂ, ಇಲ್ಲಿ ಮುಂದೆ ತರಕಾರಿ ಮಾರ್ಕೆಟ್ ಐತ್ರಿ. ಮತ್ತು ನಾವು ಏನದು ತೊಗೊಂಡು ಬಂದಿವಿ ರೀ, ದೀಪದ್ದೆಲ್ಲ ತೊಗೊಂಬಂದ್ವಿ. ಹೂ ಇದ್ವು ಇಲ್ಲಿ, ಹೂ ಚಂದ ಇದ್ವು ನೋಡಿ, ಹೂ ಕೊಡ್ಸಿದ್ರು ಯಜಮಾನ್ರು, ಹೂ ಇಟ್ಕೊಂಡ್ರಿ.
ಟೆಂಪೋ
ಈಗ ನೆಕ್ಸ್ಟ್ ಎಲ್ಲಿಗೆ ಹೇಳ್ರಿ?
ಟೆಂಪೋ ಟ್ಯಾಕ್ಸಿ ಸ್ಟ್ಯಾಂಡ್ ಕಡೆ ಅದೀವಿ.
ಹಾಂ,
ನೆಕ್ಸ್ಟ್ ಎಲ್ಲಿಗೆ? ಮನೆಗೆ ಹೋಗಿ ಮತ್ತೆ ಮತ್ತೆ ಕೆಲಸ ಇತ್ತ ನಿಂದು?
ಇಲ್ಲ ಇಲ್ಲ, ಏನು ಕೆಲಸ.
ನಮ್ದಂತೂ ಮುಗೀತ. ನಡಿ ಸೀದಾ ಮನೆ ಹೋಗಿ ಅಡುಗೆ ಮಾಡಿ ಊಟಕ್ಕೆ ಹಾಕು.
ಹಾಂ, ಆಯಿತಾ.
ಹಾಂ.
ಸ್ನೇಹಿತರೆ, ಅಲ್ಲಿಂದ ಬಂದ್ವಿ ರೀ. ಬಂದಾಗ ಕರೆಕ್ಟು ಎರಡು ಹದಿನೈದು ಎರಡೂವರೆ ಆಗಿತ್ತು ರೀ. ಬಂದ್ಬಿಟ್ಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ತನ್ನ ಮುಂದೊಂದು ಮಲ್ಕೊಂಡಾರ ರೂಮ್ನಾಗ. ಈ ಕಡೆ ಯಜಮಾನ್ರು ಮಲ್ಕೊಂಡಾರ. ಅವರು ಸಂಜೆ ಅಂಗಡಿ ತೆಗಿತಾರಂತ್ರಿ. ಆದರೆ ಈಗ ತೊಗೊಂಬಂದಿದ್ದು ಎಷ್ಟಾಯಿತು ಏನಾಯ್ತು ಅಂತಲೇ ಈಗ ಹೇಳ್ತೀನಿ. ಕೆಲಸದವ್ರಿಗೆ ಬೆಳಗಿಂದ ಏನಂದ್ರೆ ಏನು ಕೆಲಸ ಮಾಡಿಲ್ಲ, ಏನು ನಾಷ್ಟ ಮಾಡಿ ಹೋದ್ವಲ್ಲ ಅದಷ್ಟ ಬಿಟ್ಟರೆ ಏನೂ ಮಾಡಿಲ್ಲ. ಬಟ್ಟೆ ಅದಾವ ರೀ, ಬಟ್ಟೆ ಒಗಿಬೇಕು, ಆಮೇಲೆ ಬಾಂಡೆದು ಬಾಂಡೆ ತಿಕ್ಕಬೇಕು. ಮಧ್ಯಾಹ್ನಕ್ಕೆ ಅಡುಗೆ ಏನೂ ಮಾಡಲಿಲ್ಲ. ಬರುವಾಗ ಅಲ್ಲೇ ಸ್ವಲ್ಪ ಮನು ಅವರು ಇಡ್ಲಿ ಅಂದ್ರೆ ಹಂಗಾಗಿ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಬಂದಿದ್ದು ಅಷ್ಟೆ. ಈಗ ಎದ್ಮೇಲೆ ಕೇಳ್ಬೋದು, ಏನಾದರೂ ಬಿಸಿದು ಮಾಡಿಕೊಡ್ತೀನಿ. ಅವ್ರು ಹೇಳೋ ಅಷ್ಟೊತ್ತಿಗೆ ಕೆಲಸ ಮಾಡ್ಕೊತೀನಿ ರೀ. ಯಾಕಂದ್ರೆ ಬಟ್ಟೆ ಒಂದಿನ ಬಿಟ್ಟರೆ ಡಬಲ್ ಹಾಕೋ ನನಗೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮೊದ್ಲಿಗೆ ಬಟ್ಟೆ ಒಗ್ಕೊಂಡು ಬಾಂಡೆ ತಿಕ್ಕೊಂಡು ಕೆಲಸ ಚಾಲು ಮಾಡ್ಬಿಡ್ತೇನೆ ರೀ. ಹೇಗೂ ಟೈಮ್ ಅಲ್ಲೇ ನಾಲ್ಕೂವರೆ ಆಗೈತಿ, ಸಂಜೆ ಕೆಲಸ ಟೈಮ್ ಆಗ್ಬಿಟ್ಟೈತಿ. ಮಾಡಿಕೊಂಡು ಮತ್ತು ನಿಮ್ಗೆ ಬೆಳ್ಳಿ ದೀಪ ಎಂಥವು ಹೆಂಗದವು ಎಲ್ಲ ಡೀಟೇಲಾಗಿ ತೋರಿಸ್ತೀನಿ. ಎಷ್ಟಾಯಿತು ರೊಕ್ಕ ಅದೆಲ್ಲನೂ ಆಮೇಲೆ ಮಾತಾಡ್ತೇನೆ ರೀ ಅದ್ರ ಬಗ್ಗೆ. ಮೊದ್ಲಿಗೆ ಕೆಲಸ ಮಾಡ್ಕೊಂಬರೋಣ ಬರ್ರಿ. ಅವ್ರು ತನು ಮನಗೆ ಜೀನ್ಸ್ ತೆಗ್ಸಿ ಹಂಗೆ ಹಾಫ್ ಪ್ಯಾಂಟ್ ಮೇಲೆ ಮಗ್ಸೀನಿ ರೀ. ಕುದೀತಾವೆ ನೋಡ್ರಿ. ಇನ್ನೇನು ಹೇಳೋ ಟೈಮ್ ಆಯ್ತು. ಅವ್ರು ಬರತ್ಲೆ ಮಕ್ಕೊಂಡಿದ್ರು, ಸುಸ್ತಾಗ್ಬಿಟ್ಟಿದ್ರು. ಜಗ್ಗು ಬಿಸಿಲಿದ್ರಿ, ಬ್ಯಾಸ್ಗೆ ಬಿಸಿಲಿದ್ದಂಗೆ ಐತಿ. ಸ್ನೇಹಿತರೆ, ಈಗ ನೋಡ್ರಿ ಟೈಮು ಐದು ಗಂಟೆ ಆಗೈತ್ರಿ. ನಾನು ಎದ್ದು ಇಷ್ಟು ಕೆಲಸ ಮುಗಿಸಿದೆ, ಬಾಂಡೆ ಬಟ್ಟೆ ಎಲ್ಲ ಆಯ್ತು ರೀ. ಇವರು ಅಲ್ಲಿ ತಿಂದು ಬಂದಾರಲ್ಲ, ಹಸಿವು ಅಂದ್ರೆ ಹಾಗಾಗಿ ಬಿಸಿ ಬಿಸಿ ಸೂಸ್ಲ ಮಾಡ್ಕೊಟ್ಟೀನಿ ರೀ. ತಿನ್ನಾಕತ್ತಾರ ನೋಡ್ರಿ ಮೂವರು ಸೇರಿ.
ಇಲ್ಲ ಪಪ್ಪ ನಮ್ಮ.
ಡಾಣಿದು ಇಲ್ಲ ಮಮ್ಮಿ ಮಾಡ್ಯಾಳ.
ಯಾರು ಮೇಡಮ್?
ಯಾಕೆ ತನು ನಿಧಿಗಣಗದೇನ? ಪಾಪ ಮಾಡಿಲ್ಲ, ಮಮ್ಮಿ ಮಾಡಿಲ್ಲ. ಹಾಂ, ಯಾರು ಮಾಡಿದ್ರು ಕಂದ? ನಾನು ಮಾಡೀನಿ ಅಪ್ಪಾಜಿ. ಹಾಂ, ಯಾರು ಮಾಡಿದ್ರು ತಾನು?
ಪಪ್ಪ
ಇಲ್ರಿ, ನಾನೇ ಮಾಡೀನ್ಯಾ. ಇಷ್ಟೊತ್ತು ತಿನ್ನಾಕತ್ತಾರ. ಸಂಜೆ ಸ್ನ್ಯಾಕ್ಸ್ ಸೂಸ್ಲಾ ಹೆಂಗಾಗ್ಯಾವ ಕಂದ? ಸೂಪರ್ ಆಗ್ಯಾವು. ಈ ಕಡೆ ತಿರುಗಮ್ಮ, ನಿನ್ನ ಕಿವಿ ತೋರ್ಸು. ಹಿಂಗೊಳ್ಳ ಗೋಡೆ ಕಡೆ ಗೋಡೆ ಕಡೆ ಒಳ್ಳೆ. ಹಾಂ, ಅಯ್ಯೋ ಅಯ್ಯೋ ತೋರಿಸ್ತೈತೆ ನೋಡ್ರಿ ನಮ್ಮ ತನೊಂದು ಕಿವಿದ ಹಳ್ಳ ಎಷ್ಟು ಚಂದ ಐತಿ. ಹೌದನು? ಅಲ್ಲಿ ಹೋಲ್ ಇರ್ತೈತೇನೋ? ಸೂಸ್ಲಾ ಸ್ಪೂನಲ್ಲಿ ತಿನ್ನಾಕತ್ತೈತೆ ನೋಡ್ರಿ ಗಂಡ.
ಸ್ನೇಹಿತರೆ, ಈಗ ನೋಡ್ರಿ, ನಾ ಇನ್ನೂ ನಾಷ್ಟ ಮಾಡ ಅಲ್ಲ ತಿನ್ನಾಕತ್ತಿದ್ರೆ ಸ್ನ್ಯಾಕ್ಸು. ನಮ್ಮ ಮನುತನ ಅಲ್ಲೇ ಮುಗಿಸಿದ್ರು. ಇವ್ನು ನೋಡ್ರಿ ಏನು ಮಾಡತ್ತಾನಂತೆ.
ಬಂದೆ
ಏನು ಮಾಡಾಕತ್ತೀರಿ?
ಬಂದೆ.
ನಾ ತಿಕ್ತಿದ್ನಿಲ್ಲ ಈಗ, ಅವಿಷ್ಟು ತೊಗೊಂಬಂದು ಕಂದ. ಹ್ಞೂ,
ನಿಂಗೆ ಯಾಕೆ
ಏನ
ನಿಂಗೆ ಹೆಲ್ಪ್ ಬೇಕಿಲ್ಲ?
ಹೆಲ್ಪ್ ಬೇಕಾ?
ಬಾಂಡೆ ಕೊಡ್ತೀನಿ, ಇದು ಒಂದ ಉಳಿತೀನಿ.
ಹಾಂ, ಅದೊಂದು ಉಳಿಸ್ತಾನಂದ್ರಿ. ಅಯ್ಯೋ ಬಂಗ
ಅದನ್ನ ನಾನು ಊಟ ಅದನ್ನ ಪ್ಲೇಟ್ ತೊಳ್ಕೊಂಡ ಅಲ್ಲಿ ಹಾಕಿನ.
ಹಾಕಿದ್ಯಾ ನೀವು ಉಂಡಿದ್ದು?
ಅದೊಂದು ಪಪ್ಪಂತಿದ್ದು
ಅಯ್ಯೋ ಅಯ್ಯೋ ಕಂದ, ನೋಡ್ರಿ ಎಷ್ಟು ಜಾಣದ ಇದು. ಅವ್ರ ಪಪ್ಪ ಉಂಡೋಗಿದ್ದ, ಅದನ್ನು ತೊಳೆದ. ಫಸ್ಟ್ ತಾವು ತಿಂದಿದ್ದು ಪ್ಲೇಟ್ ತೊಳೆದಿಟ್ಟು ಬಂದಾನ. ಅದು ಸೋಪ್ ಹಚ್ಚ ತಿಕ್ಕಿ ತೊಳೆದಿಡ್ತಾನೆ ರೀ. ಇಂಥವೆಲ್ಲ ಅವ್ನ್ಗೆ ಸ್ವಂತ ಬುದ್ಧಿಯಿಂದ ಬರ್ತಾರೆ ಮಾಡೋ ಕೆಲಸ. ನಾ ಇಂಥದ್ದು ಯಾವುದೂ ಇನ್ನೂ ಹೇಳೋದಿಲ್ಲ ಅವ್ನ್ಗೆ.
ಎಲ್ಲ.
ಇಲ್ಲ ಸೆಂಟ್ರಾಕ್. ಹಾಂ ಹ್ಞೂ ಬಿಡು. ಸ್ನೇಹಿತರೆ, ಇದು ನೋಡ್ರಿ ಉತ್ತರ ಕರ್ನಾಟಕದ ಸಂಕ್ರಾಂತಿ ಹಬ್ಬದ್ದು ಏನು ಸ್ಪೆಷಲ್ ಊಟ. ಸಜ್ಜಿ ರೊಟ್ಟಿ, ಮೊಸರು ಬುತ್ತಿ,
ಅಜ್ಜಿ ನಮ್ಮ
ಆಮೇಲೆ ಇದು ಏನೋ ಮಿಕ್ಸ್ ಪಲ್ಯ ಮಾಡ್ತಾರೆ ಅದು, ಅದು ಕೆಂಪು ಚಟ್ನಿ, ಸೊಪ್ಪು, ಮಾದ್ಲಿ.
ಮಮ್ಮಿ ತಗೊಂಡು ಬಂದೆ ಜನ ಅಂಜಿ
ಇದು ಈಗ ಅಜ್ಜಿ ತೊಗೊಂಬಂದ್ರಿ. ನಾವು ನಮ್ಮ ಮನೆಗೆ ಬಂದಿದ್ರಲ್ರಿ ಮೊನ್ನೆ, ಅವರು ತೊಗೊಂಬಂದು ಕೊಟ್ಟು ಹೋದ್ರು.
ಅಲ್ಲ. ಹ್ಞೂ, ನೀನ್ ನೀನ್ ಅಜ್ಜಿ.
ಹ್ಞೂ ನಾನಾನ ಹ್ಞೂ ತೊಗೊಂಬಂದು ಈಗ ಕೊಟ್ಟು ಹೋದ್ರಿ. ಮಧ್ಯಾಹ್ನ ಫೋನ್ ಹಚ್ಚಾರಿ, ನಾವು ಅಲ್ಲಿ ಬಾಗಲಕೋಟೆಗೆ ಹೋಗಿದ್ವಲ್ಲ, ಅದಕ್ಕೆ ಈಗ ಸಂಜೆ ಮತ್ತೆ ಫೋನ್ ಹಚ್ಚಿ ನಾವು ಅದೇನಂತ ಗೊತ್ತಾದ್ಮೇಲೆ ಬಂದು ಕೊಟ್ಟೋದ್ರು ನೋಡ್ರಿ. ಸ್ನೇಹಿತರೆ, ಈಗ ಸ್ವಲ್ಪ ಚಾರ ಮಾಡೋಣ ಅಂತೇಳಿ ಚಹಾ ಕಿಡಾಕತ್ತೀನಿ ರೀ. ಅಮ್ಮ ಇದು ಬಂದಾಗ ಇಡಕ್ಕೆ ನೋಡಿದೆ, ಆದ್ರೆ ಅವರು ಚಹಾ ಕುಡಿಯೋದಿಲ್ಲ ಬ್ಯಾ ಬಿಡು ಅಂತಂದರು. ಹಾಗಾಗಿ ಈಗ ಸ್ವಲ್ಪ ಯಾಕೋ ತಲೆನೋವು ಆಗತೈತೆ ರೀ, ಹಾಗಾಗಿ ಸ್ವಲ್ಪ ಮಾಡ್ಕೊಡೋಣ ಅಂತೇಳಿ ಬರೀ ಚಹಾ ಇಟ್ಟೀನಿ ನೋಡಿರಿ. ಸ್ವಲ್ಪ ಇಟ್ಟೀನಿ. ತನುಮನ್ನು ಈಗ ಅಭ್ಯಾಸ ತಪ್ಸಿನ್ರಿ ಚಾದ್ದು. ನಾನಾಗ ಒಂದು ಸ್ವಲ್ಪ ಕುಡಿಯೋಣ ಕುಡಿತಾರೆ ಅಷ್ಟು. ಹಾಗಾಗಿ ನನ್ನ ಸಲಿಗಂತ ಒಂದು ಒಂದು ಎರಡು ಕಪ್ ಇಟ್ಟೀನಿ ರೀ ಮೂರು ಮಂದಿ ನಡುವೆ. ಇರಿಬಿ ಆಗಕ್ಕೆ ಹತ್ಬಿಟ್ಟವ್ರಿ ನೋಡ್ರಿ. ಇದು ಕಪ್ಪು ಇರಿಬಿ ಇಲ್ಲಿಂದ ಅದಾವ್ರಿ ನೋಡ್ರಿ. ಬೆಲ್ಲ ಚಹಾ ರೆಡಿ ಆಯ್ತು. ಬರೀ ಕೂತ್ಕೊಂಡು ಚಹಾ ಕುಡಿಯೋಣ.
ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ನಾಳೆ ಲಾಗ್ ಒಳಗೆ ದೀಪಗಳನ್ನ ಅವನ್ನೆಲ್ಲ ತೋರಿಸ್ತೀನಿ. ವಿಡಿಯೋ ಫುಲ್ ಲೆಂದಿ ಆಗುತ್ತೆ, ಹಾಗಾಗಿ ನಾಳೆ ಲಾಗಲ್ಲಿ ಸ್ಟಾರ್ಟಿಂಗ್ ಎಲ್ಲ ತೋರಿಸಿ ಕಂಟಿನ್ಯೂ ಮಾಡ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ತನುವನ್ನು ಹೊರಗಡೆ ಆಟ ಆಡಾಕತ್ತಾರೆ ಚಹಾ ಕೊಡೋದ್ಮೇಲೆ. ಬಾಯ್ ಬಾಯ್.